ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ ಅಂತ. ಇದು ಇನ್ನೂ ಸರಳವಾದ ರೀತಿಯಲ್ಲಿ ಎಲ್ಲ ಮಂದಿ ಕೂಡಿ ಹಾಡ್ಲಿಕ್ಕೆ ಅನುಕೂಲಕರವಾದ ಪದ್ಯವಾಗಿ ಇದನ್ನು ಹೇಳುತ್ತಾರೆ. ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ ಸುಂದರಿ ಮಂದಿರ ಗೋವಿಂದ ವಂದೇ ಆನಂದ ತೀರ್ಥ ಪರಾನಂದ ವರದ ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ಇಲ್ಲಿ ಎಲ್ಲ ಪದಗಳು ಸಂಬೋಧನೆಯಲ್ಲೇ ಇರುವುದಾದ್ರಿಂದ ಜಗತ್ತಿನ ಯಾವುದೇ ಮೂಲೆಗೂ ಈ ಪದ್ಯದ ಅರ್ಥಾನುಸಂಧಾನ ಮಾಡಲಿಕ್ಕೆ ಏನು ಕಷ್ಟ ಇಲ್ಲ. ಸ್ವಲ್ಪ ತಿಳುವಳಿಕೆ ಬೇಕು, ಸಂಸ್ಕೃತದ ಮೇಲ್ನೋಟದ ಅರಿವು ಬೇಕೇ ಬೇಕಾಗುತ್ತೆ. ಆದ್ರೆ ಭಾರತೀಯ ಅನುಷ್ಠಾನದಲ್ಲಂತೂ ನಮಗೆ ಇಡೀ ಭಾಷೆಯಲ್ಲಿ ಎಲ್ಲೇ ಹೋದ್ರು ದೇಶಾದ್ಯಂತ ಇರುವ ಎಲ್ಲಾ ಕಡೆಯೂ ಕೂಡ ಆನಂದ ಆನಂದವಾಗಿಯೇ ಇದೆ, ಮುಕುಂದ ಮುಕುಂದವಾಗಿಯೇ ಇದೆ, ಅರವಿಂದ ನಯನ ಅದು ಅರವಿಂದ ನಯನವಾಗಿಯೇ ಇದೆ ಎಲ್ಲಾ ಭಾಷೆಗಳಲ್ಲೂ, ಭಾರತೀಯ ಭಾಷೆಗಳನ್ನ ಹೇಳ್ತಾ ಇದ್ದೇನೆ. ಆದ್ರಿಂದ ಅದು ಸುಲಭ. ಆನಂದ ಸ್ವರೂಪನೇ ಮುಕುಂದ, ಮೋಕ್ಷವನ್ನು ಕೊಡುವವನೇ ಅರವಿಂದ ನಯನ, ಅರಳು ತಾಮರೆಯಂತಹ ಕಣ್ಣಿನ ಸ್ವರೂಪದವನೇ ಆನಂದ ತೀರ್ಥರೆನ್ನುವಂತಹ ನನಗೆ ಶ್ರೇಷ್ಠವಾದ ಆನಂದವನ್ನ ವರದ ರೂಪದಲ್ಲಿ ಹಿರಿಯ ಫಲ ಎನ್ನುವಂತೆ ಕೊಟ್ಟವನು, ಅವನಿಗೆ ನಮ್ಮ ನಮಸ್ಕಾರ ಅನ್ನುವುದನ್ನ ಹೇಳುವ ರೀತಿಯಲ್ಲಿ ಈ ಇಡೀ ಪದ್ಯ ಒಂದೇ ಅಂತ ಮುಂದೆ ಮುಂದೆ ಬಂದಿದೆ. ಇಲ್ಲಿ ಕೇವಲ ಸಂಬೋಧನೆ ಇತ್ತು, ಆ ಮುಂದೆ ಒಂದೇ ಅಂತ ಬಂದದನ್ನು ಇಲ್ಲಿಗೆ ಸೇರಿಸಿಕೊಂಡ್ರೆ ಆಯ್ತು. ಸುಂದರಿ ಮಂದಿರ ಗೋವಿಂದ ಒಂದೇ ಅಂತ ಮುಂದೆ ಒಂದೇ ಇದೆ, ಅದನ್ನು ಇಲ್ಲಿ ಸೇರಿಸಿಕೊಂಡು ಹೇಳಿದ್ರೆ ವಂದಿಸುತ್ತೇನೆ ವರದನಿಗೆ ನನ್ನ ನಮನಂ, ಓ ವರದನೇ ನಿನಗೆ ನಮಸ್ಕಾರ. ಸುಂದರಿ ಮಂದಿರ ಗೋವಿಂದ ವಂದೇ ಆನಂದ ತೀರ್ಥಪರ ಆನಂದ ತೀರ್ಥಪರ ಆನಂದ ವರದ. ಸುಂದರಿ ಮಂದಿರ, ಸುಂದರಿಗೆ ಮಂದಿರ. ಮನಸ್ಸಿನಲ್ಲಿ ತನ್ನ ಬಗೆಗೆ ಆಸಕ್ತಿಯನ್ನು ಹೊಂದಿದ ಸುಂದರಿಯನ್ನು ನಿರಂತರ ತನ್ನ ಹೃದಯವೆಂಬ ಮಂದಿರದಲ್ಲಿ ಕೂಡಿಸಿಕೊಂಡವ.
ಆ ಒಳ ಅರ್ಥವನ್ನೆಲ್ಲ ತೆಗೆದು ಬಿಡಿಸಿ ಹೇಳುವುದು ಬಹಳ ಕಷ್ಟದ ಸಂಗತಿ. ಆದ್ರೆ ಆಚಾರ್ಯರ ಮಾತಿನಲ್ಲಿ ಅಂತಹದ್ದು ಹೊಳಹು ಇರುತ್ತೆ ಅನ್ನೋದು ಸ್ವಲ್ಪ ಹೊತ್ತು ಅದರಲ್ಲೇ ನಾವು ಓಡಾಡಿದ್ರೆ ಅದು ಅರ್ಥ ಆಗುವ ಸಂಗತಿ. ಸುಂದರಿಯರ ಮಂದಿರ, ಯಾರು ಸುಂದರಿಯರು ಅಂತ ಬಹುವಚನ ಬಂದ್ರೆ ಎಲ್ಲರಲ್ಲೂ ಮತ್ತೆ ಇರುವುದು ಲಕ್ಷ್ಮಿ. ಉಳಿದ ದೇವತೆಗಳಲ್ಲೂ ಉಳಿದ ಸ್ತ್ರೀ ಸಮಾಜವನ್ನು ಭಗವಂತ ಸ್ವೀಕರಿಸಿದಾಗಲೂ ಅವನಿಗೆ ಅದು ಕೇವಲ ಕೃಷ್ಣಾವತಾರದಲ್ಲಿ ಅಥವಾ ಉಳಿದ ಎಲ್ಲೇ ಅವತಾರದಲ್ಲಿ ಭೋಗಕ್ಕಾಗಿ ಸ್ವೀಕರಿಸಿದ್ದಲ್ಲ. ಅವರು ಬೇಡಿಕೊಂಡು ಭಗವಂತನನ್ನ ಇನಿಯ ಅಂತ ಉಪಾಸನೆ ಮಾಡಲಿಕ್ಕೆ ಅನುಕೂಲವಾಗುವಂತೆ ಕಂಡ ರೂಪ ಅಷ್ಟೇ ಹೊರತು ಅವನು ಅವರಲ್ಲಿಯೂ ಕೂಡ ನೆಲೆಸಿದ ಲಕ್ಷ್ಮಿಯನ್ನೇ ತನ್ನ ಮಡದಿ ಅಂತ ಸ್ವೀಕರಿಸಿ ಅವರಲ್ಲಿ ಆ ವ್ಯವಹಾರವನ್ನು ಮಾಡ್ತಾನೆ ಹೊರತು ಲೋಕದಲ್ಲಿರುವಂತಹ ಮನುಷ್ಯನ ಭೋಗದಂತೆ ಪ್ರಾಕೃತಿಕ ಸೌಖ್ಯಕ್ಕಾಗಿ ಎಂದೂ ಕೂಡ ಅವನು ಆ ಜೋಡಿಯಾಗಿ ಅವರ ಜೊತೆಗೆ ಜೀವನ ಕಳೆದದ್ದಲ್ಲ. ಅವರಿಗೆ ಆಶ್ರಯ ಕೊಟ್ಟವನು. ಅದಕ್ಕೆ ಮಂದಿರ ಅಂತ ಶಬ್ದ ಬಳಸಿದ್ರು. ಸುಂದರಿ ಮಂದಿರ, ಅವರಿಗೆಲ್ಲ ಆಶ್ರಯ ಕೊಟ್ಟದ್ದು ಹೊರತು ಅವರಿಂದಾಗಿ ತಾನೇನೋ ಸೌಖ್ಯವನ್ನು ಅನುಭವಿಸ್ತೇನೆ ಅಂತ ಅವರ ಬೆನ್ನ ಹಿಂದೆ ಬಿದ್ದವನಲ್ಲ. ಹಾಗಂತ ಹೇಳಿ ಹೇಗೆ ಗೊತ್ತಾಯಿತು? ಗೋವಿಂದ. ವೇದಗಳೆಲ್ಲ ಅವನನ್ನ ಸ್ವರಮಣ ಅಂತ ಪರಿಚಯಿಸಿಕೊಟ್ಟಿದ್ದಾರೆ. ಅವನ ಸುಂದರ ಮಂದಿರ ಅಂತ ಗೋವಿಂದ. ಗೋವುಗಳಿಂದ ವೇದಗಳಿಂದ ತಿಳಿಯಪಡುವಂತಹ ಸಾಮರ್ಥ್ಯ ಗೋವಿಂದ ಶಬ್ದದಿಂದ ಗೊತ್ತಾಗುತ್ತೆ. ಆದ್ನಾಗಿ ಅಂತಹ ಗೋವಿಂದನಿಗೆ ಒಂದೇ ಆನಂದ ತೀರ್ಥರೆಂಬ ಆನಂದದ ಮುದ್ದೆಯಾದ ಭಗವಂತನ ಪಾದವನ್ನ ನಮಿಸಿ ನೀವೇ ಪರದೈವ ಅಂತ ಭಾವಿಸಿದರ ಕಾರಣಕ್ಕಾಗಿ ವರವನ್ನ ಕೊಟ್ಟಿದ್ದಾನೆ ಭಗವಂತ. ಅಂತಹ ದೈವತಕ್ಕೆ ನನ್ನ ನಮಸ್ಕಾರ ಅಂತ ಹೇಳ್ತಿದ್ದಾರೆ. ಓ ಸಂತಸದ ಸೆಲೆಯೇ ಬಿಡುಗಡೆಯ ನೀವವನೇ, ಓ ಅರಳುದಾವರೆಯ ಕಂಗಳವನೇ, ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವೀತ ದೈವತವೇ ನಿನಗೆ ನಮನಂ, ನಿನಗೆ ನಮನ. ಬಗೆಯ ಸುಂದರಿಯನ್ನು ಎದೆಯಲ್ಲಿ ಹೊತ್ತವನೇ, ಓ ಗೋವಿಂದನೇ ನಿನಗೆ ನಮನಂ. ಆನಂದ ತೀರ್ಥರಿಗೆ ತುಂಬು ಸಂತಸವೆಂಬ ವರವೀತ ದೈವತವೇ ನಿನಗೆ ನಮನಂ. ಆನಂದ ಅಂದ್ರೆ ಆನಂದದ ರಾಶಿ, ಆನಂದದ ಸೆಲೆ. ಆನಂದ ಉಳ್ಳವ ಅಂತ ಹೇಳಲೇ ಇಲ್ಲ ಅಲ್ಲಿ. ಆನಂದ ಅಂತ ನೇರ ಗುಣವನ್ನೇ ವ್ಯಕ್ತಿಯನ್ನಾಗಿ ಪರಿಚಯಿಸುವ ಪದವಾಗಿ ಅಲ್ಲಿ ಬಳಸಿದ್ರು. ಆನಂದ.
ಆನಂದವಾನ್ ಆನಂದವತ್ ಅಂತ ಹೇಳಲೇ ಇಲ್ಲ. ಆನಂದ, ನೀನೇ ಆನಂದ. ಯಾಕಂದ್ರೆ ಅದಕ್ಕೆ ಹಿಂದಿನ ಪದ್ಯದಲ್ಲಿ ಏಕಾರಣ ಅಂತ ಅನ್ನೋ ಶಬ್ದವನ್ನು ಬಳಸಿದ್ ನಾವು ನೋಡಿದ್ವಿ. ಮುಕುಂದ, ಮುಕುಂ ಅಂದ್ರೆ ಬಿಡುಗಡೆ, ಮುಕುಂದ ದಾತಿ ಬಿಡುಗಡೆಯನ್ನೀವವನೇ. ಅರವಿಂದನಯನ, ಓ ಅರಳುದಾವರೆಯ ಕಂಗಳವನೇ. ಆನಂದ ತೀರ್ಥ ಪರಾನಂದ ವರದ, ಆನಂದ ತೀರ್ಥರಿಗೆ ತುಂಬು ಸಂತಸವೇ, ಅದಕ್ಕೆ ಪರಾನಂದ ಶಬ್ದ. ತುಂಬು ಸಂತಸ ಅಂದ್ರೆ ತುಂಬಿದ ಆನಂದ, ಅದು ಸ್ವಲ್ಪ ಹೊತ್ತಾನಂದ, ಆಮೇಲೆ ಅದರಿಂದ ಸೈಡ್ ಎಫೆಕ್ಟ್ ಆಗಿ ಮತ್ತೇನೋ ಅವ್ಯವಸ್ಥೆ ಆಗಿದ್ದು ಇಲ್ಲ, ಪೂರ್ಣವಾದ ಆನಂದ ಅದು. ಆನಂದದಲ್ಲಿ ಸ್ವಲ್ಪವೂ ಕೂಡ ಎನ್ನ ದುಃಖೇನ ಸಂಭಿನ್ನಂ ನ ಚಗ್ರಸ್ತಮನಂಚರಂ ಅಭಿಲಾಷೋಪನೀತಂಚ ತತ್ಪದಂ ಸ್ವಪದಾಶ್ರಯಂ ಅಂತ ಹೇಳಿದ ರೀತಿಯಲ್ಲಿ ದುಃಖದ ಸ್ಪರ್ಶವೇ ಇಲ್ಲದ ಸುಖವೇ ಪರಿಪೂರ್ಣವಾದ ಸ್ಥಿತಿ, ವಿಶೇಷ ಅಂತರಂಗದ ಸೌಖ್ಯವನ್ನ ವರದ ವರವಿತ್ತ ಓ ದೈವತವೇ ನಿನಗೆ ನಮನಂ, ನಿನಗೆ ನಮಸ್ಕಾರ. ಬಗೆಯ ಸುಂದರಿ, ಸುಂದರಿಯನ್ನು ಎದೆಯಲ್ಲಿ ಹೊತ್ತವನೇ. ಸುಂದರಿ ಮಂದಿರ, ಸುಂದರಿ ಅಂತ ಸುಂದರಿ ಅಂತಂದ್ರೆ ಹೊರಗಿನಿಂದ ಹೇಗೆ ಹೇಳುದು? ಅದಕ್ಕೆ ಹೇಳಿದ್ರು ಮನಸ್ಸಿನಲ್ಲಿ ಸುಂದರಿ ಅಂತ ಅವರಿಗೆ ಭಾವನೆ ಇದ್ದಾಗ ಅವಳು ಹೇಗಿದ್ರು ಸುಂದರಿ. ಸ್ವತಃ ಸೌಂದರ್ಯ ಅವಳ ಸಹಜ ಲಕ್ಷಣ. ಜಗತ್ತಿನಲ್ಲಿ ಏನೇ ಸೌಂದರ್ಯ ಇದ್ರೂ ಕೂಡ ಅದು ಅವಳ ಕೊಡುಗೆ. ಆದರೆ ಸುಂದರಿ ಅಂತ ಎಲ್ಲರಿಗೂ ಅನ್ನಿಸ್ಬೇಕು ಅಂತ ಏನಿಲ್ಲ. ಅದಕ್ಕೆ ಆಚಾರ್ಯರನ್ನು ಅನುವಾದ ಮಾಡುವಾಗ ಸುಂದರಿ ಅನ್ನುವುದು ಅವರವರ ಮನಸ್ಸಿನಲ್ಲಿ ಮೂಡಿದ ಭಾವ. ಅದಕ್ಕೋಸ್ಕರ ಆಚಾರ್ಯರದನ್ನು ಅನುಸಂಧಾನ ಮಾಡುವಾಗ ಬನ್ನಂಜೆಯವರು ಅದರ ವಿವರವನ್ನು ಕೊಡುವಾಗ ಬಗೆಯ ಸುಂದರಿಯನ್ನು ಎದೆಯಲ್ಲಿ ಹೊತ್ತವನೇ. ಮಂದಿರ ಅಂತಂದ್ರೆ ಅವಳನ್ನ ಅಷ್ಟು ಪ್ರೀತಿಸ್ತಾನೆ, ಅಷ್ಟು ಎತ್ತರದ ಗೌರವವನ್ನು ಕೊಡ್ತಾನೆ, ಅವಳಲ್ಲಿರುವ ಗುಣಗಳಿಗೆ ಬೆಲೆಯನ್ನು ನೀಡ್ತಾನೆ. ತನಗೆ ಅವಳಿಂದ ಏನೂ ಲಾಭ ಇಲ್ಲದೇ ಇದ್ರೂ ಕೂಡ, ಆದ್ರೆ ಎಲ್ಲ ನನ್ನಿಂದಲೇ ಆಗುದು, ನಾನು ಯಾಕೆ ಪ್ರತ್ಯೇಕವಾಗಿ ಅವರನ್ನ ಅಭಿಮಾನಿಸ್ಬೇಕು ಅಂತ ನಮ್ಮ ಲೋಕದ ಭಾವನೆ ಅಂತ ತಾಳದೆ ಅತ್ಯಂತ ಪ್ರೀತಿಯಿಂದ ಆತ ತನ್ನ ಹೃದಯದಲ್ಲೇ ಆಕೆಗೆ ಸ್ಥಾನವನ್ನು ಕೊಟ್ಟಿದ್ದಾನೆ. ಹಾಗೆ ಸುಂದರಿಗೆ ಮಂದಿರ ಗೋವಿಂದ, ಓ ಗೋವಿಂದನೇ ನಿನಗೆ ನನ್ನ ನಮನಂ. ಆನಂದ ತೀರ್ಥರಿಗೆ ಆನಂದ ಕೊಡುವಂತಹ ದೇವತಾ ಗುಂಪುಗಳನ್ನ ನಿಯಮಿಸುವಂತಹ ಭಗವಂತನಿಗೆ ನನ್ನ ನಮಸ್ಕಾರ ಅಂತ ಹೀಗೆ ಈ ಪದ್ಯದಲ್ಲಿ ಭಗವಂತ ಅಪೂರ್ವವಾದ ಆನಂದವನ್ನ ನೀಡುವವನು, ಯಾವತ್ತೂ ಅದನ್ನ ತನಗೆ ಏನು ಸಿಕ್ಕಿತೋ ಆಚಾರ್ಯರು ಅದನ್ನು ಎಲ್ಲರಿಗೂ ಸಿಗಲಿ ಅಂತ, ನನಗೆ ಆ ರೀತಿಯಾದ ಸೌಖ್ಯ ಸಿಕ್ಕಿದೆ, ನಾನದರಲ್ಲಿ ಪ್ರಮಾಣ ಭೂತವಾದ ಅನುಭವಿಸಿದ ವ್ಯಕ್ತಿ, ನೀವು ಕೂಡ ಆ ಸೌಖ್ಯವನ್ನು ಅನುಭವಿಸಿ ಅಂತ ನಮಗೆ ದಾಖಲೆ ಮಾಡಿ ಈ ಉಪಾಸನೆಯ ಪದ್ಯದ ಮೂಲಕ ಸುಖವನ್ನ ಪಡೆಯುವ, ಸೌಖ್ಯವನ್ನು ಅನುಭವಿಸುವ ಶಕ್ತಿಯನ್ನ ಪಡೆಯುವುದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಾಕು. ಶ್ರೀ ಹರಿಪ್ರಿಯತಾ ಕೃಷ್ಣಾರ್ಪಿತಂ ಅಸ್ತು.